ಕರ್ತನ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಜ್ಞಾನವಂತ ಮಹಿಳೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ನಾನು ಸ್ವಾಗತವನ್ನು ಬಯಸುತ್ತೇನೆ. ಕಳೆದ ಅನೇಕ ಸಂಚಿಕೆಯಿಂದ ಜ್ಞಾನವಂತ ಮಹಿಳೆ ಎಂಬ ಕಾರ್ಯಕ್ರಮದಲ್ಲಿ ಅನೇಕ ಒಳ್ಳೆಯ ಒಂದು ಸಂಚಿಕೆಗಳನ್ನು ಬರುವಂತೆಯೂ ಅನೇಕ ವಿಷಯಗಳನ್ನು ತಿಳಿದುಕೊಳ್ಳುವಂತೆಯೂ ಕರ್ತನು ನಮಗೆ ಸಹಾಯ ಮಾಡಿದ್ದಾನೆ. ಅದಕ್ಕಾಗಿ ನಾ ದೇವರಿಗೆ ಕೋಟಿ ಸ್ತೋತ್ರವನ್ನು ಸಲ್ಲಿಸುತ್ತೇನೆ. ವೀಕ್ಷಿಸುತ್ತಿರುವಂಥ ಪ್ರತಿಯೊಬ್ಬರಿಗೂ ಪರಲೋಕದ ದೇವರು ಆಶೀರ್ವದಿಸಲಿ ಎಂದು ನಾವು ಹಾರೈಸುತ್ತೇವೆ. ವಿಶೇಷವಾಗಿ ಇವತ್ತು ಜ್ಞಾನವಂತ ಮಹಿಳೆ, ಸ್ತ್ರೀಯರು ಯಾವ ರೀತಿಯಲ್ಲಿ ಇರುವಂಥದ್ದು, ಯಾವ ರೀತಿಯಲ್ಲಿ ಕುಟುಂಬವನ್ನು ನಿಭಾಯಿಸಿಕೊಂಡು ಹೋಗುವಂಥದ್ದು, ಮಕ್ಕಳನ್ನು ಯಾವ ರೀತಿಯಲ್ಲಿ ಸಾಕುವಂಥದ್ದು, ಮಕ್ಕಳ ಕುರಿತಾದಂಥ ಕೆಲವೊಂದು ಸಲಹೆಗಳು, ಕುಟುಂಬಕ್ಕೆ ಬೇಕಾದಂಥ ಕೆಲವೊಂದು ಸೂತ್ರಗಳು, ಇದೆಲ್ಲವನ್ನು ತಿಳಿದುಕೊಳ್ಳಬೇಕಾದರೆ ನಾವೆಲ್ಲರೂ ಸಹ ದೇವರ ವಾಕ್ಯದ ಕಡೆಗೆ ಬರಬೇಕು. ದೇವರ ವಾಕ್ಯ ನಮಗೆ ದಾರಿಗೆ ದೀಪವು, ನಮ್ಮ ಬಾಳಿಗೆ ಬೆಳಕು ಆಗಿದೆ. ಬನ್ನಿರಿ, ಈ ಸಮಯದಲ್ಲಿ ನಮ್ಮ ಜೊತೆಯಲ್ಲಿ ಮುಖ್ಯ ಅತಿಥಿಯಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಬೀನಾ ಅಬ್ರಹಾಮನು ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸುತ್ತೇನೆ. ಅನೇಕರಿಗೆ ಈ ಒಂದು ಜ್ಞಾನವಂತ ಮಹಿಳೆ ಸಂಚಿಕೆಯಿಂದ ಅನೇಕ ಆಶೀರ್ವಾದಗಳು, ಅನೇಕ ಲಾಭಗಳು ನೀವು ಹೊಂದಿಕೊಂಡಿದ್ದೀರಾ ಅಂತೇಳಿ ನಾವು ನಂಬಿದ್ದೇವೆ. ಈ ಸಮಯದಲ್ಲಿ ನಾವು ಕಳೆದ ಸಂಚಿಕೆಯಲ್ಲಿ ವೃಷ್ಟಿ ರಾಣಿಯ ಕುರಿತಾಗಿ ನಾವು ಸತ್ಯವೇದದಲ್ಲಿ ಎಸ್ತೇರಳ ಪುಸ್ತಕದಲ್ಲಿ ವೃಷ್ಟಿ ರಾಣಿಯ ಕುರಿತು ನಾವು ಕಲಿತುಕೊಂಡು ಬಂದಿರ್ತೇವೆ. ಬನ್ನಿರಿ, ಇವತ್ತು ಸಹ ಅದೇ ಒಂದು ಸಂಚಿಕೆಯ ಮುಂದುವರೆದ ಭಾಗವನ್ನು ನಾವು ಈ ಸಮಯದಲ್ಲಿ ಧ್ಯಾನಿಸುವ. ವೃಷ್ಟಿ ರಾಣಿ ಸತ್ಯವೇದದಲ್ಲಿ ಅಂದರೆ ಎಸ್ತೇರ ಪುಸ್ತಕದಲ್ಲಿ ನಾವು ಕಾಣ್ತೇವೆ, ಅವಳು ಯಾವ ರೀತಿಯಲ್ಲಿ ತಿರಸ್ಕರಿಸಿದಳು, ಯಾವ ವಿಷಯದಿಂದ ಅವಳು ತಿರಸ್ಕರಿಸಲ್ಪಟ್ಟಳು, ಯಾವುದಕ್ಕೋಸ್ಕರವಾಗಿ ಅರಸನು ಅವಳನ್ನು ತಳ್ಳಿ ಹಾಕಿ ಅರ್ಹತೆ ಇಲ್ಲದಿರುವಂಥವರನ್ನು ಆ ಒಂದು ಸ್ಥಾನಕ್ಕೆ ಅವನು ಕರೆ ಮಾಡಿದನು ಅಂತೇಳಿ ನಾವು ಈ ಸಮಯದಲ್ಲಿ ಧ್ಯಾನಿಸಲಿಕ್ಕೆ ಹೋಗುವ. ಸಿಸ್ಟರ್, ನಾವು ಕಳೆದ ದಿನಗಳಲ್ಲಿ ಧ್ಯಾನಿಸಿದೆವು ವೃಷ್ಟಿ ಯಾವುದಕ್ಕೋಸ್ಕರವಾಗಿ ತಳ್ಳಲ್ಪಟ್ಟಳು, ಯಾವ ವಿಷಯ ಅಂತೇಳಿ ನೀವು ಹೇಳ್ಕೊಂಡು ಬಂದ್ರಿ. ಅದನ್ನೇ ಈ ದಿನಗಳಲ್ಲಿ ನೀವು ಹೇಳಬೇಕು ಅಂತೇಳಿ ನಾನು ಬಯಸ್ತೇನೆ.
ಎಸ್ತೇರಳ ಪುಸ್ತಕದಲ್ಲಿ ಪ್ರಾಮುಖ್ಯವಾದ ಪಾತ್ರ ಎಸ್ತೇರಳದೇ.
ಹೌದು
ಹೌದು. ಆದರೂ ಅದರ ಹಿಂದೆ 1ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಅಲ್ಲಿ ವಷ್ಟಿ ರಾಣಿಯ ಒಂದು ಚರಿತ್ರೆಯನ್ನು ನಾವಲ್ಲಿ ನೋಡ್ತಾ ಇದ್ದೇವೆ.
ಹೌದು,
ಈ ಅಹಶ್ವೇರೋಷ್ ಎಂಬಂತೆ ಈ ರಾಜ 127 ಸಂಸ್ಥಾನಗಳಿಗೆ ಅರಸನಾಗಿದ್ದ, ಚಕ್ರವರ್ತಿಯಾಗಿದ್ದ.
ಅರಸನಾಗಿದ್ದವನು. ಹ್ಞೂ
ಅಷ್ಟು ದೊಡ್ಡ ಅರಸನ ಒಂದು ಹೆಂಡತಿಯಾಗಿದ್ದಂಥ ವಷ್ಟಿ ರಾಣಿ ಯಾವ ರೀತಿಯಾಗಿ ಅವಳು ಒಂದು ಮಾತು ಅವಿಧೇಯಳಾದಳೋ ಅದರ ನಿಮಿತ್ತವಾಗಿ ಅವಳು ತನ್ನ ಸ್ಥಾನವನ್ನು, ತನ್ನ ಕರೆಯುವಿಕೆಯನ್ನು, ತಾನು ಯಾವ ಸ್ಥಿತಿಯಲ್ಲಿದ್ದಳು ಅದನ್ನು ಅವಳು ನಷ್ಟಪಡಿಸಿಕೊಳ್ಬೇಕಾಗಿತ್ತು.
ಹ್ಞೂ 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 ಹ್ಞೂ
ಅಂಥ ಒಂದು ಪರಿಸ್ಥಿತಿ ಸ್ವತಃ ಅವಳೇ ಬರಮಾಡಿಕೊಂಡ್ಳು.
ಅವಳೇ ಬರಮಾಡಿಕೊಂಡಿದ್ದು.
ದೇವರು.
ಈಗ ನಾನು ಹೇಳ್ತೇನೆ, ಅಂದರೆ ವೃಷ್ಟಿ ರಾಣಿಯು ಅರಸನ ದಯೆಗೆ ಪಾತ್ರಳಾದವಳಾಗಿದ್ಲು.
ಹ್ಞೂ
ತುಂಬ ಆ ಒಂದು ಅರಸನು ಅವಳನ್ನು ಪ್ರೀತಿಸ್ತಾ ಇದ್ದ.
ಹೌದು.
ಆದರೆ ಅಲ್ಲಿ ಒಂದು ಅವಳು ತಿರಸ್ಕರಿಸಲ್ಪಡಲಿಕ್ಕೆ ಕಾರಣ ಏನು ಸಿಸ್ಟರ್?
ಕಾರಣ ಅರಸನ ಕರೆಯುವಿಕೆಗೆ ಆಕೆ ಕಿವಿಗೊಡಲಿಲ್ಲ.
ಹ್ಞೂ ಹ್ಞೂ
ಆಗ ಅಲ್ಲಿ ನಾವು ನೋಡ್ತೇವೆ, ಅವರು ಇಷ್ಟೆಲ್ಲ ರಾಜ್ಯಗಳ ಸ್ವಾಧೀನವಾಗಿದ್ದರ ನಿಮಿತ್ತವಾಗಿ ಅವರು ದೊಡ್ಡ ಸಂಭ್ರಮಾಚರಣೆ ಅಲ್ಲಿ ಮಾಡ್ತಾ ಇದ್ದಾರೆ.
ಹ್ಞೂ
ಎಲ್ಲ ರಾಜರುಗಳು ಸೇರಿ ಎಲ್ಲ ಸಂಸ್ಥಾನಗಳ ಅಧಿಕಾರಿಗಳು ಎಲ್ಲರೂ ಇದ್ದಾರೆ.
ಹ್ಞೂ
ಅಂಥ ಸಂದರ್ಭದಲ್ಲಿ ತುಂಬ ದಿವಸಗಳಲ್ಲಿ ಅವರೊಂದು ಹಬ್ಬದ ಥರ ಅಲ್ಲಿ ಅವರು ಎಲ್ಲ ಔತಣ ಸಿದ್ಧ ಮಾಡಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಔತಣ ಸಿದ್ಧ ಮಾಡಿದರು. ಹ್ಞೂ
ಈಗ ಎಲ್ಲರೂ ಇರುವಾಗ ಅರಸನಿಗೊಂದು ಆಸೆ, ಈಕೆ ಬಹು ಸುಂದರಿಯಾಗಿದ್ದಳು ಅಂತ ನಾವು ನೋಡ್ತಾ ಇದ್ದೇವೆ ವಷ್ಟಿ ರಾಣಿಯ ಬಗ್ಗೆ.
ಹ್ಞೂ ಹೌದು. ಹ್ಞೂ
ಅಲ್ಲಿ ಅದರ 7ನೇ ವಾಕ್ಯದಲ್ಲಿ 2ನೇ ಅಧ್ಯಾಯ ಅದರದ್ದು 10ರಿಂದ ಇರುವಂಥ ವಾಕ್ಯಗಳಲ್ಲಿ ನಾವು ನೋಡುವಾಗ ಅಲ್ಲಿ ಗೊತ್ತಾಗ್ತದೆ, ರಾಣಿಯು ಬಹು ಸುಂದರಿಯಾದ ರಾಣಿ ಸೌಂದರ್ಯವನ್ನು ಜನರಿಗೂ ಸರದಾರರಿಗೂ ತೋರಿಸಬೇಕೆಂದು ತನ್ನ ಸಾನ್ನಿಧ್ಯ ಸೇವಕರಾದ ಅವರಿಗೆ ಹೇಳಿ ಕಳಿಸ್ತಾ ಇದ್ದಾರೆ ಬರಲಿಕ್ಕೆ.
ಹ್ಞೂ ಹ್ಞೂ
ಅವಳು ಸೌಂದರ್ಯವತಿಯಾಗಿದ್ದಳು, ಅವಳು ಸೌಂದರ್ಯ ಎಲ್ಲ ಜನರು ನೋಡಬೇಕು ಅಂತ ಹೇಳಿ ಅರಸ ಬಯಸ್ತಾನೆ.
ಹ್ಞೂ ಹ್ಞೂ
ಆ ಅರಸನ ಆ ಒಂದು ಬಯಕೆಗೆ ಇವಳೇನು ಕೈ ಜೋಡಿಸ್ಲಿಲ್ಲ.
ಹ್ಞೂ
ಅರಸ ಹೇಳಿ ಕಳಿಸ್ತಾ ಇದ್ದಾರೆ, ಅಷ್ಟು ದೊಡ್ಡ ಅರಸ, ಈಕೆ ರಾಣಿ, ಇವಳೇನು ಮಾಡಬೇಕು, ಅರಸನ ಕರೆದಾಗ ಅರಸನ ಸನ್ನಿಧಿಗೆ ಬರಬೇಕಾಗಿತ್ತು, ಬರಲಿಲ್ಲ ಇವಳು.
ಇವಳು ಬರಬೇಕಿತ್ತು. ಹೌದು.
ಆ ಕಾರಣಕ್ಕೆ ಅರಸನಿಗೆ ಬಹು ಕೋಪ ಬರ್ತದೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ.
ಹ್ಞೂ
ಅವಳ ಸ್ಥಾನ ಅವಳು ಕಳ್ಕೊಳ್ತಾ ಇದ್ದಾಳೆ.
ಹ್ಞೂ
ಇದರಲ್ಲಿ ಆತ್ಮಿಕ ರೀತಿಯಲ್ಲಿ ನಾವು ಇದರ ಬಗ್ಗೆ ತಕ್ಕೊಳ್ಳುವಾಗ ನಮ್ಮ ರಾಜಾದಿರಾಜನಾದ ಯೇಸು ಸ್ವಾಮಿ ಕರ್ತನು ನಮ್ಮನ್ನು ತನ್ನ ಸೇವೆಗೋಸ್ಕರವಾಗಲಿ ಅಥವಾ ಇನ್ನು ಯಾವುದೋ ಒಂದು ಉದ್ದೇಶಕ್ಕಾಗಲಿ ದೇವರು ನಮ್ಮನ್ನು ಕರೀತಾರೆ.
ಹ್ಞೂ ಹೌದು.
ಆ ಕರೆಯುವಿಕೆಗೆ ನಾವು ಕಿವಿಗೊಡದೆ ಹೋದರೆ ದೇವರ ಸಮ್ಮುಖದಿಂದ ಏನಾಗ್ತೇವೆ, ದೂರ ಆಗ್ತೇವೆ, ತಳ್ಳಲ್ಪಡ್ತೇವೆ.
ತಳ್ಳಲ್ಪಡ್ತೇವೆ.
ಅವಿಧೇಯತೆ ನೋಡಿ, ಮೊದಲು ಮಾಡಿದ ಪಾಪವೇ ಅವಿಧೇಯತೆ.
ಹ್ಞೂ ಅವಿಧೇಯತೆ.
ಆದಾಮ್ ಹವ್ವರ ಜೀವಿತದಲ್ಲಿ ದೇವರು ಯಾವುದು ಮಾಡಬಾರ್ದು ಹೇಳಿದರು ಅದನ್ನೇ ಅವರು ಮಾಡ್ತಾ ಇದ್ದಾರೆ.
ಹೌದು. ಮಾಡಿದರು. ಹ್ಞೂ
ಈಗ ಸಹಜ ಮನುಷ್ಯರು ಮಾಡುವಂಥ ತಪ್ಪೆ, ಯಾವುದು ನಾವು ಮಾಡಬಾರ್ದು ಅಂತ ಅನಿಸ್ಕೊಳ್ತೇವೆ ಅದನ್ನೇ ಮಾಡಲಿಕ್ಕಾಗಲ್ಲ.
ಹ್ಞೂ
ಈಗ ಪ್ರೇಯರ್ ಮಾಡದೇ ಇರೋದು ತಪ್ಪಂತ ನಮ್ಗೆ ಗೊತ್ತು, ಆದರೂ ಪ್ರೇಯರ್ ಮಾಡಲಿಕ್ಕೆ ಕೆಲವೊಮ್ಮೆ ಏನಾಗ್ತದೆ, ಆಗುವುದಿಲ್ಲ, ಮನಸ್ಸು ಮಾಡುವುದಿಲ್ಲ, ಅವಿಧೇಯತೆ ತೋರಿಸ್ತೇವೆ.
ಹೌದು. ಆಗುವುದಿಲ್ಲ. ಹ್ಞೂ ಹ್ಞೂ ಹ್ಞೂ
ದೇವರ ವಾಕ್ಯ ಓದಬೇಕಂತ ಗೊತ್ತು, ಅದು ನಮ್ಮ ಆತ್ಮಿಕ ಆಹಾರ ಅಂತ ಗೊತ್ತು, ಆದರೂ ನಾವು ಅದನ್ನು ಮಾಡುವುದಿಲ್ಲ.
ಹ್ಞೂ
ಇದೆಲ್ಲ ಒಂದು ತಪ್ಪು ದೇವರ ಲೆಕ್ಕದಲ್ಲಿ ಅಂತ ನಾವು ನೋಡ್ತಾ ಇದ್ದೇವೆ.
ಹೌದು. ಹ್ಞೂ
ಹಾಗೆ ನಮ್ಮ ರಾಜಾದಿರಾಜನಾದ ದೇವರ ಕರೆಯುವಿಕೆ ಯಾರು ಕೇಳುವುದಿಲ್ಲ ಅವರ ಜೀವಿತದಲ್ಲಿ ತುಂಬ ಕಷ್ಟ ಅನುಭವಿಸ್ಬೇಕಾಗಿ ಬರುತ್ತೆ.
ಹ್ಞೂ ಹಾಗೆ ಈಗ ನೀವು ಹೇಳಿದಾಗ ನನಗೆ ಒಂದು ನೆನಪು ಬಂತು ನೋಡಿ.
ಹಾಗೆ ಅವರು
ಸ್ವತಃ ಅರಸನಲ್ಲಿ ಅವಳನ್ನು ತಳ್ಳಲಿಲ್ಲ.
ತಳ್ಳಲಿಲ್ಲ.
ಬೇರೆಯವರ
ಅರಸ ಒಂದು ಆಹ್ವಾನ ಕೊಡ್ತಾನೆ, ನನ್ನ ಸನ್ನಿಧಿಗೆ ಬಾ, ನಿನ್ನಲ್ಲಿದ್ದಂಥ ಸೌಂದರ್ಯವನ್ನು ನಾನು ಎಲ್ಲರಿಗೆ ಸಹ ತೋರಿಸಬೇಕು.
ಹ್ಮ್ ತೋರಿಸ್ಬೇಕು
ಆಗಿದ್ಮೇಲೆ ಅವಳಲ್ಲಿ ಬರಬೇಕಿತ್ತು.
ಖಂಡಿತವಾಗಿ.
ಅವಳ ಅವಿಧೇಯತೆಯಿಂದ ನಾವು ನೋಡ್ತೇವೆ, 1 ಸಮುವೇಲನ ಪುಸ್ತಕದಲ್ಲಿ ನೋಡಿ 15ನೇ ಅಧ್ಯಾಯದ 22ನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಈ ಒಂದು ನಾವು ಮಾತು ಕೇಳದೆ ಇರುವಂಥದ್ದು ಮಾಟ ಮಂತ್ರಕ್ಕಿಂತಲೂ ದೊಡ್ಡದು.
ಹ್ಮ್ ಹೌದು ಹೌದು ಹೌದು, ದೊಡ್ಡದು.
ಹಾಗಿದ್ಮೇಲೆ ನಾವು ದೇವರ ಮಾತನ್ನು ಸಹ ಕೇಳಬೇಕು. ದೇವರು ನಮಗೆ ಕೊಟ್ಟಂತಹ ಗಂಡಂದಿರ ಮಾತನ್ನು ಸಹ ನಾವು ಕೇಳಬೇಕು.
ಕೇಳಬೇಕು. ಹ್ಮ್
ಯಾವತ್ತಿಗೂ ಸಹ ಹೆಂಡತಿ ಗಂಡನಿಗೆ ಶಿರಸಾಗಲಿಕ್ಕೆ ಸಾಧ್ಯ ಇಲ್ಲ, ಅದು ತಪ್ಪು.
ಹೋಗಬಾರ್ದು, ತಪ್ಪು.
ಯಾಕೆ ದೇವರ ವಾಕ್ಯದಲ್ಲಿ ನಾವು ಎಫೆಸದವರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ನೋಡ್ತೇವೆ, ಸಭೆಗೆ ಕ್ರಿಸ್ತನು ಯಾವ ರೀತಿಯಲ್ಲಿ ಶಿರಸಾಗಿದ್ದಾನೋ ಅದೇ ಪ್ರಕಾರವಾಗಿ ಕುಟುಂಬಕ್ಕೆ ಗಂಡನು ಶಿರಸಾಗಿದ್ದಾನೆ.
ಹೌದು, ಶಿರಸ್ಸಾಗಿದ್ದಾನೆ, ಶಿರಸ್ಸು
ಕುಟುಂಬಕ್ಕೆ ಗಂಡನ ಶಿರಸಾದ್ಮೇಲೆ ಗಂಡನು ಏನು ಹೇಳ್ತಾನೆ ಅದನ್ನು ನಾವು ಕೇಳಬೇಕು.
ಕೇಳಬೇಕಾಗ್ತದೆ.
ನಾವು ಕೇಳದೆ ಹೋಗುವ ನಿಮಿತ್ತವಾಗಿ ಕುಟುಂಬದಲ್ಲಿ ಅನೇಕ ಅವಘಡಗಳು, ಅನಾಹುತಗಳು, ಕೆಲವೊಂದು ಸಮಸ್ಯೆಗಳು, ಕೆಲವೊಂದು ನೋವುಗಳು ಯಾವಾಗ ಬರ್ತದೆ ಹೇಳಿ?
ಹೌದು. ಹ್ಮ್ ಸಮಸ್ಯೆ, ಅವಿಧೇಯತೆ.
ಯಾವಾಗ ನಾವು ಮಾತು ಕೇಳುವುದಿಲ್ಲ ಆಗ ಅಲ್ಲಿ ಬರ್ತದೆ ಒಂದು.
ಹ್ಮ್ ಖಂಡಿತ.
ಮತ್ತು ಇನ್ನೊಂದು, ಆ ವಾಗ್ವಾದ,
ಹ್ಮ್ ಹ್ಮ್ ಹೌದೌದು.
ಎದುರು ಮಾತಾಡುವಂಥದ್ದು. ಕೆಲವೊಬ್ಬರು ಹೊರಗಡೆಲ್ಲ ತೋರಿಸ್ಕೊಳ್ತಾರೆ ನಾವು ವಿಧೇಯರಾಗ್ತೇವೆ ಅಂತೇಳಿ, ಆದರೆ ಅವರ ಜೀವನದಲ್ಲಿ ನಾವು ಗಮನದಿಂದ ನೋಡಬೇಕಾದ್ರೆ ಗೊತ್ತಾಗ್ತದೆ ಯಾರು ಯಾರನ್ನು ಆಳ್ವಿಕೆ ಮಾಡ್ತಾ ಇದ್ದಾರೆ, ಯಾರು ಯಾರಿಗೆ ಅಧೀನರಾಗಿದ್ದಾರೆ, ಯಾರು ಯಾವ ರೀತಿಯಲ್ಲಿ ಅಂತೇಳಿ.
ಹ್ಮ್ ಒಳಗಡೆ.
ಹಾಗಿದ್ಮೇಲೆ ವೃಷ್ಟಿರಾಣಿಯ ಜೀವನದಲ್ಲಿ ಅವಳು ಮೊದಲನೇದಾಗಿ ಅದು ಹೆಡವಿ ಬಿದ್ದದ್ದೇ ಅಲ್ಲಿ.
ಹೌದು,
ಅವಳು ಮಾತು ಕೇಳಲಿಲ್ಲ.
ಕೇಳಲಿಲ್ಲ.
ಮಾತು
ಹ್ಮ್
ಕೇಳಿದರೆ ಅವಳ ಜೀವನದಲ್ಲಿ ಅವಳು ಎಲ್ಲೋ ಇರಬೇಕಿತ್ತು.
ಹೌದು, ಖಂಡಿತ.
ಅವಳು ಮಾತು ಕೇಳದೇ ಇದ್ದ ನಿಮಿತ್ತವಾಗಿ ಇದ್ದಂಥ ಸ್ಥಾನದಿಂದ ಕಡೇ ಸ್ಥಾನಕ್ಕೆ ಅವಳು ಬಂದಳು.
ಹ್ಮ್ ಹೋಗ್ತಾ ಇದ್ದಾರೆ.
ನಮ್ಮ ಕುಟುಂಬ ಜೀವಿತದಲ್ಲಿ ಸಹ ಅಷ್ಟೆ, ಈಗ ಸಭೆಯ ವಿಷಯದಲ್ಲಿ ಆಗಲಿ, ಈ ಒಂದು ಕುಟುಂಬದ ಜೀವಿತದಲ್ಲಿ ಆಗಲಿ, ನಾವು ದೇವರಿಗೆ ಮಾಡಬೇಕಾದದನ್ನು ನಾವು ದೇವರಿಗೆ ಮಾಡಲೇಬೇಕು.
ಹ್ಮ್ ಹ್ಮ್ ಖಂಡಿತ.
ಈಗ ದೇವರಿಗೆ ಮಾಡಬೇಕಾದದನ್ನು ನಾವು ಮಾಡದೆ ಹೋದರೆ ದೇವರು ನಮ್ಮನ್ನು ನಾವೇ ಅಂದರೆ ದೇವರು ನಮ್ಮನ್ನು ತಳ್ಳುವುದಿಲ್ಲ, ನಾವು ದೇವರಿಂದ ದೂರ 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 ಹೋಗ್ತೇವೆ.
ಹ್ಮ್ ಹ್ಮ್
ಮತ್ತು ನಾವು ಎಲ್ಲಿ ಹೋಗ್ತೇವೆ? ಕೊನೇ ಸ್ಥಾನಕ್ಕೆ ಇರ್ತೇವೆ. ಆದರೆ ನಿನ್ನೆ ಮುಂದೆ ಬಂದವರೆಲ್ಲ ಕಡೆಯವರು ಮೊದಲಿನವರಾಗ್ತಾರೆ, ಮೊದಲಿನವರು ಕಡೆಯವರು.
ಹೌದು, ಮೊದಲನೇ ಕಡೆಯವರವರು.
ಆ ಎಸ್ತೇರ ಒಂದು ಪುಸ್ತಕದಲ್ಲಿ ಆ ಮೊದಲನೇ ಅಧ್ಯಾಯದಲ್ಲಿ ಆಗಲಿ ಆ ಒಂದು ಇದರಲ್ಲಿ ಎಸ್ತೇರಳ ಯಾವ ಹೆಸರೂ ಇಲ್ಲ.
ಹ್ಮ್ ಇಲ್ಲ.
ಅವಳ ಹೆಸರಿದೆ, ಅದು ದೇವರ ಯೋಜನೆ, ಅದು ನಂತರವಾಗಿ ಅವಳು ಬರುವಂಥದ್ದು.
ಹ್ಮ್ ಯೋಜನೆ. ಖಂಡಿತ. ಹ್ಮ್
ನಾವು ಯಾವಾಗ ದೇವರ ಕೃಪೆಯನ್ನು ತಳ್ಳಿ ಹಾಕ್ತೇವೋ, ನಾವು ಯಾವಾಗ ದೇವರ ಮಾತಿಗೆ ಅಸಡ್ಡೆ ಮಾಡ್ತೇವೋ, ಅವಿಧೇಯರಾಗ್ತೇವೋ, ಆಗ ನಾವು ಸಹ ನಮ್ಮ ಜೀವನದಲ್ಲಿ ಈ ರೀತಿಯಲ್ಲಿ ಕಡೆಗಾಣಿಸಲ್ಪಡ್ತೇವೆ.
ಹ್ಮ್ ಪರಿಸ್ಥಿತಿ. ಹ್ಮ್
ಈ ವೃಷ್ಟಿರಾಣಿ ಮಾಡಿದಂಥ ಒಂದು ದೊಡ್ಡ ತಪ್ಪು, ಅವಳು ಅಧೀನಳಾಗಿ ಅವಳು ವಿಧೇಯಳಾಗಬೇಕಿತ್ತು.
ಆಗಬೇಕಿತ್ತು.
ಇವತ್ತಿನ ಕಾಲದಲ್ಲಿ ಅಧೀನತೆ ಸಹ ಇಲ್ಲ,
ಹ್ಮ್ ಹೌದು.
ವಿಧೇಯತೆ ಸಹ ಇಲ್ಲ. ಈಗ ಅಧೀನತೆ ವಿಧೇಯತೆ ಹೇಗೆ ಬರ್ತದೆ ಸಿಸ್ಟರ್?
ಅದು ಖಂಡಿತವಾಗ್ಲೂ ಅದು ಹೇಗೆ ಬರ್ತದೆ ಅಂದರೆ, ನಾವು ದೇವರಿಗೆ ಅಧೀನರಾದಾಗ ಈ ಲೋಕದ ಪ್ರಕಾರ ಇರುವಂಥ ಅಧೀನತೆ ನಮ್ಮಲ್ಲಿ ಬರ್ತದೆ.
ಬರ್ತದೆ.
ಈಗ ದೇವರಿಗೆ ಅಧೀನರಾಗುವುದಿಲ್ಲ ಅಂತ ಹೇಳಿದ ಮೇಲೆ ಮತ್ತೆ ಹೇಗೆ ಈ ಲೋಕದಲ್ಲಿ ನಾವು ಒಂದು ಕುಟುಂಬವಾಗಲಿ ಒಂದು ಸಮಾಜವಾಗಲಿ ಯಾವುದಕ್ಕಾದರೂ ಒಂದು ಅಧೀನರಾಗಲಿಕ್ಕೆ ಕಷ್ಟ ಆಗ್ತದೆ. ಅದು ಮಾತ್ರ ಅಲ್ಲ, ಈ ಅಧೀನತೆ ದೇವರ ಭಯಭಕ್ತಿ ನಮ್ಮಲ್ಲಿ ಬರಬೇಕಾದ್ರೆ ದೇವರ ವಾಕ್ಯದ ಜ್ಞಾನ ನಮ್ಮೊಳಗೆ ಇರಬೇಕಾಗ್ತದೆ.
ಇರಬೇಕು.
ಅದು ಇಲ್ಲದೆ ಹೋದರೆ ನಮಗೆ ಅವಿಧೇಯತೆ ಎಲ್ಲ ಅಷ್ಟು ಏನು ಹೇಳೋದು ಸುಲಭವಾಗುವುದಿಲ್ಲ, ಬರುವುದಿಲ್ಲ ಒಳಗಡೆ.
ಹೌದು.
ವಿಧೇಯತೆ, ಸಾರಿ ಅವಿಧೇಯತೆ ಅಲ್ಲ, ವಿಧೇಯತೆ ನಮ್ಮೊಳಗೆ ಅಷ್ಟು ಸುಲಭವಾಗಿ ಬರಲಿಕ್ಕೆ ಆಗಲ್ಲ ಅಂತ ಹೇಳಿ ಈಗ ಬೇರೆಯವರೆಲ್ಲ ಇರ್ತಾರೆ, ಅವರೆಲ್ಲ ಹಾಗಿದ್ದಾರಲ್ಲ, ಅಧೀನರಾಗಿದ್ದಾರೆ ಅಂತ ಹೇಳ್ತಾರೆ.
ವಿಧೇಯತೆ.
ಆದರೆ ಹಳೆಯ ಕಾಲದಲ್ಲಿ ಇದ್ದಂಥ ಒಂದು, ಅದು ಹಳೆಯ ಕಾಲದಲ್ಲಿ ವಿಶ್ವಾಸಿಗಳಾಗಲಿ ಅವಿಶ್ವಾಸಿಗಳಾಗಲಿ ಆ ಒಂದು ಸಮಯದ ಒಂದಿತ್ತು.
ಹೌದು.
ಎಷ್ಟೇ ಕಷ್ಟ ಆಗಲಿ, ಏನೇ ಆಗಲಿ, ಹೊಡೆತ ಆಗಲಿ, ಬಡತ ಆಗಲಿ, ಹಿಂಸೆ ಆಗಲಿ, ಏನೇ ಬಂದರೂ ಗಂಡಂದಿರಿಗೆ ಅಧೀನರಾಗಿ ಸುಮ್ಮನೆ ಇದ್ದಂಥವ್ರು ಇದ್ದಾರೆ. ಆದರೆ ಈಗ ಎಲ್ಲ ಅನುಕೂಲಗಳು ಹೆಚ್ಚಾಯಿತು, ಸಮಾನತೆಯಲ್ಲಿ ಬಂತು. ಗಂಡ ಹೆಂಡತಿನ ಅವರು ಜಾಬ್ ಮಾಡ್ತಾರೆ, ನಾನು ಜಾಬ್ ಮಾಡ್ತಾ ಇದ್ದೇನೆ, ಇಬ್ಬರು ಒಂದೇ ಲೆವೆಲಲ್ಲಿ ಇರೋದು ಅಂತ ಒಂದು ಪರಿಸ್ಥಿತಿ ಬಂದಾಗ ಈಗ ನಾನು ಯಾಕೆ ವಿಧೇಯಳಾಗಬೇಕು?
ಅವರಿಗೆ ವಿಧೇಯರಾಗಬೇಕು,
ನಾನು ದುಡಿತೇನೆ, ನನ್ನ ಸ್ವಂತ ಕಾಲಲ್ಲಿ ನಾನು ನಿಲ್ತೇನೆ, ಮತ್ತು ನಾನು ಯಾಕೆ ಅಧೀನರಾಗಬೇಕು ಅನ್ನುವಂಥ ಒಂದು ಪ್ರಶ್ನೆ ಎಲ್ಲರಲ್ಲಿ ಇರುತ್ತೆ.
ಅಧೀನಳಾಗಬೇಕು. ಇದು ನೋಡಿ, ಕೆಲಸ ಮಾಡಲಿ ಮಾಡದೇ ಇದ್ದರೂ ಸಹ, ಇಲ್ಲ ಸರಿ ಸಮಾನ ಆದರೂ ಸಹ, ವಿಧೇಯತೆಯು ಅಧೀನತೆಯು ಒಂದು ಕುಟುಂಬದಲ್ಲಿ ಇರಲೇಬೇಕು.
ಹ್ಞೂ ಹ್ಞೂ ಬೇಕು ಖಂಡಿತ.
ಈಗ ನಾನು ಹೇಳ್ತೇನೆ, ಲಾಸ್ಟ್ ಟೈಮ್ ಸಹ ನಾನು ಒಂದು ಉದಾಹರಣೆ ನಾನು ಹೇಳಿದೆ.
ಹೌದು. ಹ್ಞೂ
ಹೊರಗಡೆ ನೋಡಿದರೆ ಹೆಂಡತಿ ಆದವಳು ಜಡ್ಜಾಗಿದ್ಲು, ಆದರೆ ಮನೆ ಹೊರಗಡೆ ಬಂದರೆ ಹೆಂಡತಿ ಹೆಂಡತಿನೇ.
ಹ್ಞೂ ಮನೆಯೊಳಗೆ ಹೆಂಡತಿ. ಹೌದು
ಈಗ ಹೆಂಡತಿ ಹೆಂಡತಿಯಾಗೇ ಇರಬೇಕು. ನಾವು ಎಷ್ಟೇ ದೊಡ್ಡ ಸ್ಥಾನದಲ್ಲಿದ್ದರೂ ಸಹ, ನಾವು ಇಡೀ ದೇಶವನ್ನು ಆಳ್ವಿಕೆ ಮಾಡುವವರಾಗಿದ್ದರೂ ಸಹ, ನಮ್ಮ ಕುಟುಂಬದ ಒಳಗಡೆ ಬಂದ ಮೇಲೆ ಗಂಡನಿಗೆ ನಾವು ವಿಧೇಯಳಾಗಲೇಬೇಕು.
ಹೌದು. ಹ್ಞೂ ಆಗಲೇಬೇಕು. ಹ್ಞೂ
ವಿಧೇಯರಾಗಿದ್ದರೆ ಮಾತ್ರ ಜೀವಿತದಲ್ಲಿ ಸುಖಕರವಾಗಿ ಹೋಗಲಿಕ್ಕೆ ಸಾಧ್ಯ.
ಸಾಧ್ಯ ಆಗ್ತದೆ.
ಈಗ ಹಠತನ ಮಾಡೋದು, ಅವಿಧೇಯತೆ ಆಗುವಂಥದ್ದು, ಇದೆಲ್ಲ ನಮ್ಮ ಜೀವನದಲ್ಲಿ ಒಂದು ರೀತಿಯ ಶೂಲ.
ಹ್ಞೂ
ಇದೆಲ್ಲವೂ ನಮ್ಮನ್ನು ಒಳ್ಳೆತನಕ್ಕೆ ನಡೆಸಲ್ಲ.
ನಡೆಸು.
ಕುಟುಂಬದಲ್ಲಿ ಸಮಾಧಾನ ಇದೆಯಾ? ಈಗ ನಾವು ವಿಧೇಯರಾಗದೆ ಹೋದರೆ, ನಾವು ಗಂಡನಿಗೆ ಅಧೀನರಾಗದೆ ಹೋದರೆ, ಹಠಮಾರಿತನ ಮಾಡ್ತಾಯಿದ್ರೆ, ಜಗಳಗಳು ಮಾಡ್ತಾಯಿದ್ರೆ, ಚಿಕ್ಕ ಚಿಕ್ಕ ವಿಷಯಕ್ಕೆ ಸಹ ನಾವು ಸಿಡುಕು ಮೂತಿಗಳಾಗಿ, ಅಂದರೆ ಮುಖಗಳನ್ನು ಊದಿಸಿಕೊಳ್ತಾ ಇದ್ದರೆ, ನನ್ನ ಗಂಡ ಮಾಡುವಂಥದ್ದು ಎಲ್ಲದಲ್ಲಿ ನಾನು ತಪ್ಪು ಹುಡುಕ್ತಾ ಇದ್ದರೆ, ಇದೆಲ್ಲ ಯಾವಾಗ ಬರ್ತದೆ ಹೇಳಿ?
ಹ್ಞೂ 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 ಅವಿಧೇಯರಾಗುವುದು.
ನಾವು ಯಾವಾಗ ಗಂಡನಿಗೆ ಅವಿಧೇಯರಾಗದೇ ಇರ್ತೇವೆ, ಆಗ ನಾವೇನು ಮಾಡ್ತೇವೆ, ಈ ಎಲ್ಲ ಸ್ವಭಾವಗಳು ನಮ್ಮಲ್ಲಿ ಹೊರಗಡೆ ಬರ್ತದೆ. ನೋಡಿ, ಪ್ರತಿಯೊಂದು ಸ್ತ್ರೀ ಆದವಳು ಸಹ ಗಂಡನಿಗೆ ವಿಧೇಯಳಾಗಿ ಜೀವಿಸಬೇಕು ಎಂಬುವಂಥದ್ದೇ ನಿಯಮ.
ಹೌದು, ಖಂಡಿತ ದೇವರಿಟ್ಟ ನಿಯಮವೇ ಅದು.
ದೇವರು ಇಟ್ಟದ್ದು ನಿಯಮ ಅದೇ.
ಅದೇ
ಅದಕ್ಕಿಂತ ಮೇಲೆ ನಾವು ಹೋದರೆ ಅದು ನಾವು ಇನ್ನೊಂದು ಆತ್ಮನಿಂದ ನಡೆಸಲ್ಪಡ್ತೇವೆ.
ನಡೆಸಲ್ಪಡ್ತೇವೆ.
ಈಗ ಇನ್ನೊಂದು ಆತ್ಮ ನಮಗೆ ಅವಿಧೇಯತೆಗೆ ನಡೆಸ್ತದೆ, ಬೇಡವಾದಂಥ ಮಾರ್ಗಕ್ಕೆ ನಡೆಸ್ತದೆ.
ಹೌದು.
ಈಗ ನಾವು ಗಂಡನ ಕುರಿತು ಯಾವಾಗಲೂ ದೂರ ಹೇಳ್ತಾ ಇದ್ದರೆ ನಾವು ಹೇಗೆ ಗಂಡನನ್ನು ಪ್ರೀತಿಸಲಿಕ್ಕೆ ಸಾಧ್ಯ?
ಸಾಧ್ಯ ಆಗುವುದಿಲ್ಲ,
ಹಾಗಾದರೆ ಗಂಡ ಹೇಗೆ ನಮ್ಮನ್ನು ಪ್ರೀತಿಸಲಿಕ್ಕೆ ಸಾಧ್ಯ? ಹೃದಯ ಬರ್ತದ? ಯಾವಾಗಲೂ ಮಾತು ಕೇಳದಿದ್ದರೆ, ಉದಾಹರಣೆ ನಾನು ನಿಮಗೆ ಹೇಳ್ತೇನೆ. ಈಗ ನಾನು ಯಾವಾಗಲೂ ನನ್ನ ಗಂಡನ ಮಾತು ಕೇಳದೆ, ಅವರು ಬಂದರು ನಾನು ಅವರಿಗೆ ಅತಿಥಿ ಸತ್ಕಾರ ಮಾಡಿದೆ, ಅವರು ಬಂದರೂ ಸಹ ನಾನು ಅವರಿಗೆ ಏನು ಕೇರ್ ಮಾಡದೆ, ಯಾವುದೇ ರೀತಿಯಾದಂತಹ ಒಂದು ಕೇರಿಂಗ್ ನೇಚರೇ ನನಗೆ ಇಲ್ಲದೆ ಹೋದರೆ ಅವರು ಹೇಗೆ ನನ್ನನ್ನು ಪ್ರೀತಿಸ್ತಾರೆ? ಅವರು ಹೇಗೆ ನನ್ನ ಹತ್ರ, ಅವ್ರು ಹೇಗೆ ನಮ್ಮ ಹತ್ರ ಬರಲಿಕ್ಕೆ ಸಾಧ್ಯ?
ಸಾಧ್ಯವೇ.
ಕೆಲವೊಬ್ಬರ ಆಸೆ ಏನು ಗೊತ್ತಾ, ಯಾವಾಗಲೂ ಗಂಡನ ಜೊತೆಯಲ್ಲೇ ಇರಬೇಕು, ಗಂಡ ಬೇಕು, ಆದರೆ ಗಂಡನಿಗೆ ವಿಧೇಯರಾಗೋದಕ್ಕೆ ಬೇಡ.
ಹೌದು, ವಿಧೇಯರಾಗಲಿಕ್ಕೆ
ಗಂಡನ ಎಲ್ಲ ಒಂದು ಒಳ್ಳೆತನದಲ್ಲಿ, ಗಂಡನ ಎಲ್ಲ ಆಶೀರ್ವಾದದಲ್ಲಿ ಇವರಿಗೆ ಸಹ ಪಾಲು ಬೇಕು.
ಬೇಕು.
ಪಾಲು ಬೇಕಾದರೆ ನಾವೇನು ಮಾಡಬೇಕು?
ಖಂಡಿತ ಪಾಲು ಬೇಕಾದರೆ ವಿಧೇಯರಾಗಬೇಕು,
ವಿಧೇಯರಾಗಬೇಕಾದ್ರೆ ಅವರ ಮಾತನ್ನು ನಾವು ಕೇಳಬೇಕು ಅಲ್ವಾ?
ಕೇಳಬೇಕು. ಹೌದು.
ಈಗ ಮನೆ ಒಳಗಡೆ ನಾವು ಎಷ್ಟೇ ದೊಡ್ಡವರಾಗಿರ್ಬೋದು, ಎಷ್ಟೇ ದೊಡ್ಡ ಸ್ಥಾನದಲ್ಲಿ ನಾವಿರ್ಬೋದು, ಎಷ್ಟೇ ದೊಡ್ಡ ಜವಾಬ್ದಾರಿ ನಮಗೆ ಕೊಟ್ಟಿರ್ಬೋದು, ಅಥವಾ ನಾನು ಕಂಪನಿಯನ್ನೇ ನಡೆಸ್ತಾ ಇರ್ಬೋದು, ಅದು ನಮಗೆ ಮುಖ್ಯ ಅಲ್ಲ. ನಮಗೆ ಇಲ್ಲಿ ಕುಟುಂಬದಲ್ಲಿ ಒಂದು ಕುಟುಂಬ ಕೆಡುಕನ ಕೈಗೆ ಬೀಳದ ಹಾಗೆ, ಕೆಡುಕನ ಕೈಗೆ ಸಿಗದ ಹಾಗೆ, ಯಾವುದೇ ಒಂದು ಕೆಟ್ಟತನ ಒಳಗೆ ಬರದ ಹಾಗೆ ನಾವು ಸಂರಕ್ಷಿಸಬೇಕಾದ್ರೆ ನಾವೇನು ಮಾಡಬೇಕು?
ವಿಧೇಯರಾಗಿ
ಪರಸ್ಪರ ನಾವು ವಿಧೇಯರಾಗಬೇಕು, ಪರಸ್ಪರ ವಿಧೇಯರಾಗಿರಬೇಕು, ಪರಸ್ಪರ ಪ್ರೀತಿಸೋರಾಗಿರಬೇಕು, ಪರಸ್ಪರ ಕ್ಷಮಿಸುವವರಾಗಿರಬೇಕು.
ಪ್ರೀತಿಸುವ ಖಂಡಿತವಾಗಲೂ.
ಇದು ಈ ಯಾವ ಗುಣ ನಮ್ಮಲ್ಲಿ ಇಲ್ಲದಿದ್ದರೆ ಒಂದು ಕುಟುಂಬ ಸಂತೋಷವಾಗಿ ಹೋಗಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯವೇ ಆಗಲ್ಲ.
ಪುರುಷರಿಗೆ ಸಾವಿರ ಟೆನ್ಷನ್ ಇರ್ಬೋದು, ಸಾವಿರ ಒತ್ತಡಗಳಿರ್ಬೋದು, ಸಾವಿರ ಜವಾಬ್ದಾರಿ ಇರ್ಬೋದು.
ಖಂಡಿತ
ಆದರೆ ಅವನು ಅವನದೇ ಆದಂತಹ ಒಂದು ಕೆಲವೊಂದು ಜವಾಬ್ದಾರಿಗಳನ್ನು ಕುಟುಂಬದಲ್ಲಿ ಮಾಡ್ತಾನೆ. ಆಗಿದ್ಮೇಲೆ ಹೆಂಡತಿಯಾದವಳು ಗಂಡನಿಗೆ ಯಾವ ರೀತಿಯಲ್ಲಿ ಇರಬೇಕು? ಮಾನ ಕೊಡುವುದರಲ್ಲಿ ಹೆಂಡತಿಯಾದವಳು ಮುಂದೆ ಇರಬೇಕು.
ಮುಂದೆ ಇರಬೇಕು.
ಅದನ್ನು ಬಿಟ್ಬಿಟ್ಟು ಮರ್ಯಾದೆ ತೋರಿಸೋದ್ರಲ್ಲಾಗಲಿ, ಮಾನ ಕೊಡೋದ್ರಲ್ಲಾಗಲಿ ನಾವು ಯಾವಾಗಲೂ ಅವರ ವಿಷಯದಲ್ಲಿ ಕೊರತೆಗಳನ್ನೇ ಹುಡುಕ್ತಾ ಇದ್ದರೆ ನಾವು ಹೇಗೆ ಅವರನ್ನು ಮಾನಿಸಿದಾಗೆ ಆಗ್ತದೆ? ಅದರ ಕುರಿತು ಸತ್ಯವೇದ ಏನು ಹೇಳ್ತದೆ ಸಿಸ್ಟರ್?
ಆಗುವುದಿಲ್ಲ. ಸತ್ಯವೇದ ಅದರ ಬಗ್ಗೆ ಹೇಳುವಂಥ ವಿಷಯ ಏನಂದರೆ, ಖಂಡಿತವಾಗಲೂ ದೇವರ ಒಂದು ಪ್ರೀತಿ, ಪರಸ್ಪರ ಅನ್ಯೋನ್ಯತೆ, ಐಕ್ಯತೆ, ವಿಧೇಯತೆ ಇದೆಲ್ಲ ಇದು ಇರಬೇಕು.
ಹ್ಞೂ
ಈ ಎಲ್ಲ ಇದು ದೇವರ ಒಂದು ಫಲ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ, ನೋಡಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಞೂ
ಇದು ದೇವರ ಆತ್ಮನ ಫಲ ಯಾವುದು? ಪ್ರೀತಿ, ಸಂತೋಷ, ಸಮಾಧಾನ, ದಯೆ, ದೀರ್ಘಶಾಂತಿ, ಹೀಗೆ ಉಪಕಾರ, ಕ್ಷಮೆದಮೆ, ಇಂಥ ವಿಷಯಗಳೆಲ್ಲ ದೇವರ ಆತ್ಮನ ಫಲ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ.
ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧತ್ವ, ಹೌದು.
ಈ ದೇವರ ಆತ್ಮನ ಫಲ ಇಲ್ಲದೆ ಇರುವುದರ ನಿಮಿತ್ತವಾಗಿಯೇ ಇದೆಲ್ಲ ಸಮಸ್ಯೆಗಳು ಉಂಟಾಗ್ತದೆ ಅಂತ ನಮಗೆ ಹೇಳಬೇಕಾಗಿ ಬರ್ತದೆ.
ಹ್ಮ್ ಹ್ಮ್
ಯಾಕಂದರೆ ಈಗಿನ ಕಾಲದಲ್ಲಿ ಅದೇ ಒಂದು ಇದಾಗಿಬಿಟ್ಟಿದೆ. ಸಣ್ಣ ಸಣ್ಣ ವಿಷಯ, ನೀವಾಗಲೇ ಹೇಳಿದಾಗೆ ಸಣ್ಣ ಸಣ್ಣ ವಿಷಯಗಳಿಗೆ ವಿಧೇಯತೆ ತೋರಿಸುವುದಿಲ್ಲ, ಜಗಳ ಮಾಡೋದು.
ಹ್ಮ್
ನೀವು ಮುಂಚೆ ಹೇಳಿದ್ರಿ ಗಂಡನ ಎಲ್ಲ ಆಶೀರ್ವಾದಗಳು ಬೇಕು, ಅದು 100ರಷ್ಟು ಸರಿಯಾದಂಥ ಒಂದು ವಿಷಯ. ಈಗಿನ ಒಂದು ನನಗೆ ಗೊತ್ತಿರುವ ಕೆಲವರಿದ್ದಾರೆ, ಅವರು ಹಾಗೆ ಗಂಡನ ಆಶೀರ್ವಾದಗಳಿಗೆ ಎಲ್ಲ ಇಷ್ಟಪಡ್ತಾರೆ.
ಹ್ಮ್
ಆದರೆ ಕೆಲವೊಂದು ಮಾತುಗಳು ಅವರು ಹೇಳುವುದನ್ನು ಕೇಳಲಿಕ್ಕೆ ಅವರಿಗೆ ಇಷ್ಟ ಇಲ್ಲ, ಮನಸ್ಸಿಲ್ಲ.
ಕೇಳುವುದಿಲ್ಲ, ಬೇಡ. ಹ್ಮ್
ಮನಸ್ಸಿಲ್ಲ ಅನ್ನುವಂಥದ್ದೇ 100% ಕರೆಕ್ಟ್. ಮತ್ತು ನಾವು ನೋಡ್ತೇವೆ, ಅದು ದೊಡ್ಡ ವಿಷಯ ಏನಲ್ಲ, ಅವ್ರ ಹತ್ರ ಕೂತ್ಕೊಂಡು ನಾವು ಮಾತಾಡುವಾಗ ಏನು ವಿಷಯ, ಏನು ದೊಡ್ಡ ವಿಷಯ ಏನಿಲ್ಲ, ಸಣ್ಣ ಸಣ್ಣ ವಿಷಯ, ವಸ್ತ್ರಧಾರಣೆ ಆಗಿರ್ಬೋದು, ಫುಡ್ ಮಾಡೋದ್ರಲ್ಲಿ ಇರ್ಬೋದು, ಮಕ್ಕಳ ವಿಷಯದಲ್ಲಿ ಇರ್ಬೋದು, ಮಕ್ಕಳನ್ನು ಹೇಗೆ ಬೆಳೆಸಬೇಕು.
ಹ್ಮ್ ಹ್ಮ್
ಕೆಲವೊಮ್ಮೆ ತಂದೆಗೆ ಗಂಡನಿಗೆ ಇಷ್ಟ ಆದ ರೀತಿಯಲ್ಲಿ ಮಕ್ಕಳಿಗೆ ಹೇಳ್ಕೊಡ್ಲಿಕ್ಕೆ ಆಗದೇ ಇರುವಾಗ ಗಂಡ ಅದಕ್ಕೆ ಏನು ಮಾಡ್ತಾರೆ, ನೀನು ಹೀಗೆ ಸರಿಯಾದ ದಾರಿಯಲ್ಲಿ ಹೇಳ್ಕೊಡ್ಬೇಕು ಅವರಿಗೆ ಅಂತ ಹೇಳ್ತಾರೆ.
ಹ್ಮ್ ಹೌದು.
ಅದನ್ನು ಇವರಿಗೆ ಕೆಲವೊಮ್ಮೆ ನಾನೇನು ಸಾಕೋದಿಲ್ವ, ನಾನೇನು ಹೇಳ್ಕೊಡೋದಿಲ್ಲ, ಹಾಗಾದ್ರೆ ನೀವೇ ಹೇಳಿ, ನಾನು ಹೋಗಿಬಿಡ್ತೇನೆ.
ಹ್ಮ್
ಇದೆ ಇಂತಿಂಥ ಸಣ್ಣ ಸಣ್ಣ ವಿಷಯ, ಇದು ನೋಡಿದರೆ ದೊಡ್ಡ ವಿಷಯ ಏನಲ್ಲ, ಆದರೂ ಈ ಸಣ್ಣ ವಿಷಯದ ಮೂಲಕ ಸೈತಾನ ಏನು ಮಾಡ್ತಾನೆ, ಕುಟುಂಬದೊಳಗೆ ಪ್ರವೇಶ ಮಾಡ್ತಾನೆ ಅಂತ ನಮಗೆ ಸತ್ಯವೇದದ ಮೂಲಕ ಅದು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಹ್ಮ್ ಹೌದು.
ಮತ್ತು ಈಗ ನಾವು ನೋಡಿದ್ದೇವೆ ಈ ವಷ್ಟಿ ರಾಣಿಯ ವಿಷಯದಲ್ಲಿ ಅದೊಂದು ಅವಿಧೇಯತೆಯ ನಿಮಿತ್ತವಾಗಿ ಅಲ್ಲಿ ಮತ್ತೆ ಈಕೆಗೆ ಏನು ಮಾಡೋಣ ಅಂತ ರಾಜ ಕೇಳುವಾಗ ಅಲ್ಲಿನ ಪ್ರಧಾನರೆಲ್ಲರೂ ಸೇರಿ ಹೇಳ್ತಾರೆ, ಇಡೀ ರಾಜ್ಯಕ್ಕೆ ಇವಳು ಮಾಡಿದ್ದು
ಹ್ಮ್ ಮನೆಗೆ ನಿನಗೆ ಮಾತ್ರ ಅಲ್ಲ ಅವಿಧೇಯಳಾಗಿದ್ದು, ಇಡೀ ಹೌದು.
ಇಡೀ ರಾಜ್ಯಕ್ಕೆ ಇದು ತೋರಿಸಿದ್ದಾಳೆ, ಅದು ನಾಚಿಕೆಗೇಡಾಗಿದೆ, ಅದಕ್ಕೆ ಏನು ಮಾಡೋಣ, ಈಗ ಇವಳನ್ನು ಇನ್ನೆಂದಿಗೂ ದೇವರ ಅರಸನ ಸನ್ನಿಧಿಗೆ ಬರದೇ ಇರುವ ಹಾಗೆ ತಳ್ಳಿ ಬಿಡಬೇಕು.
ಹ್ಮ್ ತಳ್ಳಿ ಹಾಕುವ. ಹ್ಮ್
ಆನಂತರ ನಾವು ನೋಡ್ತಾ ಇದ್ದೇವೆ,
ಹ್ಮ್
ಅವರು ಹೇಳ್ತಾರೆ, ಮತ್ತೆ ರಾಜ ಎಲ್ಲರಿಗೆ ಹೇಳಿಸ್ತಾರೆ, ಏನು ಇದು ಎಲ್ಲರಿಗೆ ಮಾದರಿ ಆಗಬೇಕು, ಎಲ್ಲರಿಗೆ ಹೆದರಿಕೆ ಆಗಬೇಕು.
ಹ್ಮ್ ಹೌದು.
ಅಲ್ಲಿ ಹಾಗೆ ಹೇಳ್ತಾರೆ, ಎಲ್ಲ ಹೆಂಗಸರು ಈಗ ಗಂಡಂದಿರು ಕರೆಯುವಾಗ ಬರುವುದಿಲ್ಲ, ರಾಣಿ ಬರಲಿಲ್ಲ ಅಲ್ಲ, ಮತ್ತು ನಾವು ಯಾಕೆ ಬರಬೇಕು ಕೇಳ್ತಾರೆ.
ಹೌದು. ಹೌದು. ಹ್ಮ್
ಅದಕ್ಕೆ ಅವರಿಗೆಲ್ಲರಿಗೂ ಇದೊಂದು ಮಾದರಿ ಆಗಬೇಕು, ಅವರಿಗೆಲ್ಲ ಹೆದರಿಕೆ ಆಗಬೇಕು, ಅವಿಧೇಯರಾದರೆ ಏನು ಸಮಸ್ಯೆ ಆಗ್ತದೆ ಅಂತ ಹೇಳಿ ಎಲ್ಲರೂ ಎಲ್ಲರ ಪರವಾಗಿ ವಷ್ಟಿ ರಾಣಿಯನ್ನು ಇವ್ರೇನು ಮಾಡ್ತಾರೆ, ಆ ಒಂದು ರಾಜನ ಸನ್ನಿಧಾನದಿಂದ ತೆಗೆದು ಹಾಕೋದನ್ನು ನಾವು ನೋಡ್ತಾ ಇದ್ದೇವೆ.
ಹ್ಮ್ ತೆಗೆದಾಕ್ತಾರೆ, ಹ್ಞೂ
ಅದೇ ವಿಧೇಯತೆ ಅನ್ನುವಂಥದ್ದು ಕುಟುಂಬದಲ್ಲಿ ಬಹಳಷ್ಟು ಪ್ರಾಮುಖ್ಯವಾದಂಥ ವಿಷಯ.
ಹ್ಞೂ
ನಾನು ದೊಡ್ಡ ಸ್ಥಿತಿಯಲ್ಲಿದ್ದೇನೆ, ನಾನು ದೊಡ್ಡ ಸ್ಥಾನದಲ್ಲಿದ್ದೇನೆ, ಅದೆಲ್ಲ ಹೌದು. ಆದರೆ ದೇವರ ಮುಂದೆ ಬರುವಾಗ ಎಷ್ಟಾದರೂ ಗಂಡ ಗಂಡ ಶಿರಸ್ಸೆ, ನಾವು ತಗ್ಗಿಸಿಕೊಳ್ಳಬೇಕಾದಂಥ ಒಂದು ಜವಾಬ್ದಾರಿಯಲ್ಲಿ ಒಂದು ಏನು ಹೇಳೋದು, ಅದು ನಮ್ಮ ಒಂದು ಕರ್ತವ್ಯ.
ಗಂಡನೇ. ಹ್ಞೂ ಹೌದು.
ಮತ್ತು ದೇವರ ಅಂಥ ಮನಸ್ಸು ನಮ್ಮೊಳಗೆ ಇಟ್ಟಿದ್ದಾರೆ.
ಅದನ್ನು ಅಲ್ಲ ನೋಡಿ, ದೇವರು ನಮ್ಮ ಒಳಗಡೆ ಇಟ್ಟಿದ್ದಾನೆ, ಅದನ್ನು ನಾವು ಪ್ರಯತ್ನದಿಂದ ಹೊರಗಡೆ ಹಾಕಬೇಕು, ತೋರಿಸಬೇಕು.
ಹೆಂಗಸರಲ್ಲಿ ಹೊರಗಡೆ ತೋರಿಸ್ಬೇಕು. ಹಾಂ,
ಈಗ ದೇವರು ಕೆಲವೊಂದು ತಲಾಂತುಗಳನ್ನು ನಮ್ಮ ಒಳಗಡೆ ಇಟ್ಟಿದ್ದಾನೆ.
ಇಟ್ಟಿದ್ದಾರೆ.
ತಲಾಂತುಗಳು ಯಾವಾಗ ಹೊರಗಡೆ ಬರ್ತದೆ ಹೇಳಿ? ಯಾವಾಗ? ಈಗ ದೇವರು ನನಗೆ ಒಂದು ಕತ್ತಿ ಕೊಟ್ಟಿದ್ದಾರೆ, ಆ ಕತ್ತಿಯನ್ನು ನಾನು ಯೂಸೇ ಮಾಡಿಕೊಳ್ಳದೆ ನಾನು ಹಾಗೇ ಇಟ್ಕೊಂಡಿದ್ರೆ ನೆಕ್ಸ್ಟ್ ಟೈಮ್ ಅಂದರೆ ಒಂದು 5 ವರ್ಷನ 6 ವರ್ಷನ ಒಂದು 10 ವರ್ಷ ಆದಮೇಲೆ ಆ ಕತ್ತಿಯನ್ನು ತಗೊಂಡು ನಾವು ಉಪಯೋಗಿಸ್ತೇನೆ ಅಂತ ಹೇಳಿದರೆ ಅದು ಉಪಯೋಗಕ್ಕೆ ಬರ್ತದ?
ಹ್ಞೂ ಹ್ಞೂ ಬರುವುದಿಲ್ಲ, ಅದು ಹಾಳಾಗಿ ಹೋಗಿರುತ್ತೆ, ಇದು ತುಕ್ಕಿಡಿದು.
ಬರುವುದಿಲ್ಲ. ಯಾಕೆ? ತುಕ್ಕಿಡ್ದಿರ್ತದೆ, ಅದು ಬಡ್ಡಾಗಿರ್ತದೆ, ಮತ್ತು ಅದನ್ನು ಹೊಡಿಬೇಕಾದ್ರೆ ಅದೇನಾಗ್ತದೆ, ಅದರ ಎಲ್ಲ ಒಂದು ಬಲವನ್ನು ಕಳ್ಕೊಂಡಿರ್ತದೆ, ಅದೇನಾಗ್ತದೆ, ಮುರಿದೋಗ್ತದೆ.
ಹ್ಞೂ ಹೌದು, ಮುರಿದೋಗ್ತದೆ.
ಹಾಗೇನೆ ನಮ್ಮ ಜೀವನದಲ್ಲಿ ಸಹ ಅಲ್ವಾ?
ಹ್ಞೂ ಹೌದು ಹೌದು.
ಹ್ಞೂ
ಹಾಗಾಗಿ ಈ ವಿಧೇಯತೆ ಈ ಪುಸ್ತಕದಲ್ಲಿ, ಎಸ್ತೇರಳ ಪುಸ್ತಕದಲ್ಲಿ ಇದೊಂದು ವಷ್ಟಿ ರಾಣಿಯ ಬಗ್ಗೆ ಒಂದು ವಿಧೇಯತೆ ಅವಿಧೇಯತೆ ತೋರಿಸುವಾಗ ಎಸ್ತೇರಳ ಒಂದು ಪ್ರಮುಖ ಪಾತ್ರ ಅನ್ನುವಂಥದ್ದು ಅದು ಬಹಳ ಸುಂದರವಾದಂಥ ಒಂದು ವಿಷಯವಾಗಿದೆ.
ಹ್ಞೂ
ಈಗ ನೀವು ಮುಂಚೆ ಹೇಳಿದ ಪ್ರಕಾರ ಈ ಇವಳಾಗಿಯೇ ಅವಳ ಸ್ಥಾನವನ್ನು ನಷ್ಟಪಡಿಸಿಕೊಳ್ತಾ ಇದ್ದಾಳೆ, ಬೇರೆ ಯಾರನ್ನು ದೂರಲಿಕ್ಕೆ ಆಗುವುದಿಲ್ಲ, ಕಾರಣಕರ್ತರು ಅವರೇ.
ಹೌದು ಹೌದು, ಆಗುದಿಲ್ಲ. ಹ್ಞೂ ಅವಳೆ.
ಈಗ ಕೆಲವರು ಇರ್ತಾರೆ, ತಾನು ಮಾಡಿದ ತಪ್ಪಿಗೆ ತನ್ನನ್ನು ಇದು ಮಾಡುವುದಿಲ್ಲ, ಹೇಗೋ ರಕ್ಷಿಸಬೇಕು, ನಾನು ಮಾಡಿಲ್ಲ ಅಂತ ಹೇಳಿ ಒಪ್ಕೊಳ್ಬೇಕು, ತಪ್ಪಿನ್ನೊಬ್ಬರ ಮೇಲೆ ಹಾಕುವಂಥದ್ದು ಅಂಥ ವಿಚಾರಗಳೆಲ್ಲ ತಪ್ಪಾದ ವಿಷಯಗಳಾಗಿರುತ್ತದೆ.
ಹ್ಞೂ ಹ್ಞೂ ಹ್ಞೂ
ನಾವು ತಪ್ಪು ಮಾಡಿದರೆ ತಪ್ಪಂತ ಒಪ್ಕೊಳ್ಬೇಕು.
ಹೌದು
ತಪ್ಪು ಮಾಡಿದರೆ ಪತಿಯ ಮುಂದೆ ಆಗಲಿ, ಮಕ್ಕಳ ಮುಂದೆ ಆಗಲಿ, ಕುಟುಂಬದವರ ಮುಂದೆ ಆಗಲಿ, ಏನು ನಮ್ಮ ಜೀವಿತದಲ್ಲಿ ತಪ್ಪು, ಯಾರೂ ಪರಿಶುದ್ಧರೇನಲ್ಲ, ನಾವು ಬಲಹೀನರಾಗಿರ್ತೇವೆ, ನಮ್ಮಲ್ಲಿ ತಪ್ಪು ದೋಷಗಳೆಲ್ಲ ಬರ್ತದೆ.
ಹೌದು.
ಆಗ ಅದನ್ನು ಹೇಳ್ಕೊಳ್ಬೇಕು ಪರಸ್ಪರ.
ಹ್ಞೂ
ನೀವು ಮುಂಚೆ ಹೇಳಿದ್ರೆ ಕ್ಷಮಿಸುವಂಥದ್ದು ಕೂಡ ಒಂದು ದೊಡ್ಡ ಒಂದು ವಿಷಯ.
ಇವತ್ತಿನ ದಿನದಲ್ಲಿ ಕುಟುಂಬದಲ್ಲಿ ಕೆಲವೊಂದು ಆಶೀರ್ವಾದವನ್ನು ಕಳ್ಕೊಳ್ಳಿಕ್ಕೆ ಕಾರಣ ಏನು ಹೇಳಿ? ಕ್ಷಮಿಸದೇ ಇರುವಂಥದ್ದೇ.
ಕ್ಷಮಿಸದೇ ಇರುವಂಥದ್ದು.
ದೊಡ್ಡ ವಿಷಯ ಏನಲ್ಲ, ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ತಪ್ಪು ಮಾಡ್ತೇವೆ. ತಪ್ಪು ಮಾಡಿದ ಮೇಲೆ ಅವ್ರು ಮೊದಲು ನನ್ನ ಹತ್ರ ಬರಲಿ, ನಾನು ಅವ್ರ ಹತ್ರ ಮತ್ತೆ ಹೋಗ್ತೇನೆ.
ಹ್ಞೂ ಹ್ಞೂ
ನಮ್ಮಲ್ಲಿ ಅಂಥ ಸ್ವಭಾವ ಇರಬಾರ್ದು.
ಹೌದು
ಈಗ ನೋಡಿ, ಫಿಲಿಪಿಯವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಪಕ್ಷಪಾತದಿಂದಾಗಲಿ ಒಣೆ ಹೆಮ್ಮೆಯಿಂದಾಗಲಿ ಯಾವುದನ್ನು ಮಾಡದೆ ಪ್ರತಿಯೊಬ್ಬನು ದೀನ ಭಾವದಿಂದ ಮತ್ತೊಬ್ಬನನ್ನು ತನಗಿಂತಲೂ ಶ್ರೇಷ್ಠವೆಂದು ಎಣಿಸಲಿ.
ಹೌದು. ಹಾಂ ಹ್ಞೂ ಹ್ಞೂ ಎಣಿಸಿ.
ಆ ಒಂದು ಭಾವನೆ, ಆ ಒಂದು ಮನಸ್ಸು ನಮಗೆ ಬರಬೇಕು.
ಖಂಡಿತ ಇರಬೇಕು.
ಕ್ರಿಸ್ತನಿದ್ದಂಥ ಮನಸ್ಸು ನಮ್ಮಲ್ಲಿ ಇರುವುದಾದರೆ ನಾವು ಕ್ಷಮಿಸುವುದರಲ್ಲಿ ಮುಂದೆ ಆಗ್ತೇವೆ.
ಹೌದು.
ಈಗ ಗಂಡ ಏನೇ ತಪ್ಪು ಮಾಡಿರ್ಬೋದು ಅಥವಾ ಹೆಂಡತಿ ಏನೇ ತಪ್ಪು ಮಾಡಿರ್ಬೋದು, ಪರಸ್ಪರ ನಾವೇನು ಮಾಡಬೇಕು?
ಕ್ಷಮಿಸ್ಬೇಕು.
ಕ್ಷಮಿಸಬೇಕು. ಇವತ್ತು ನಾನು ಕ್ಷಮಿಸೋದಿಲ್ಲ, ನಾಳೆ ಕ್ಷಮಿಸ್ತೇನೆ ಅಂತ ಹೇಳಿದರೆ ನಾಳೆ ದಿನ ನಮ್ಮದಲ್ಲ.
ಹೌದು.
ಒಂದು ದಿನದಲ್ಲಿ ಅಂದರೆ ನಾಳೆ ಎಂದು ಕೊಚ್ಚಿಕೊಳ್ಳಬೇಡ, ನಾಳೆಯಲ್ಲಿ ಏನಾಗ್ತದೆ ಅದು ನಮಗೆ ಗೊತ್ತಿಲ್ಲ.
ಕೊಚ್ಚಿಕೊಳ್ಬೇಡ. ಹೌದು.
ಇವತ್ತು ರಾತ್ರಿ ಮಲಗಿ ನಾಳೆ ಬೆಳಿಗ್ಗೆ ಎದ್ದೇಳ್ತೇವೆ ಅಂತೇಳಿ ಯಾವ ಗ್ಯಾರಂಟಿ ಖಚಿತತೆ ಇಲ್ಲ ಅಲ್ವಾ?
ಖಂಡಿತ ಇಲ್ಲ. ಹ್ಮ್.
ಹಾಗಿದ್ಮೇಲೆ ಕುಟುಂಬದಲ್ಲಿ ಯಾಕೆ ಇಷ್ಟೊಂದು ಅಸಮಾಧಾನಗಳು, ಕುಟುಂಬದಲ್ಲಿ ಯಾಕೆ ಇಂತಹ ಒಂದು ಹೋರಾಟಗಳು, ಕುಟುಂಬದಲ್ಲಿ ಯಾಕೆ ಈ ರೀತಿಯಲ್ಲಿ ಸಮಾಧಾನಕರವಾಗಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಇದೆಲ್ಲವನ್ನು ನಾವು ಮೊದಲೇ ತಿಳ್ಕೊಳ್ಬೇಕು.
ಹ್ಮ್.
ಈಗ ನಾವು ಕೂತ್ಕೊಂಡು ಯೋಚನೆ ಮಾಡಲಿಕ್ಕೆ ದೇವರು ಬುದ್ಧಿ ನಮಗೆ ಕೊಟ್ಟಿದ್ದಾನೆ.
ತಿಳ್ಕೊಳ್ಬೇಕು. ಹೌದು.
ಈಗ ಯಾಕೆ ನನ್ನ ಗಂಡ ನನ್ನ ಜೊತೆಯಲ್ಲಿ ಸರಿಯಾಗಿ ಮಾತಾಡ್ತಾ ಇಲ್ಲ, ಪರೀಕ್ಷೆ ಮಾಡ್ಕೊಳ್ಬೇಕು.
ಹೌದು.
ನನ್ನಲ್ಲಿ ಏನೋ ತಪ್ಪಾಗಿರ್ಬೋದು, ಅವ್ರ ಹತ್ರ ಹೋಗಿ ಕೇಳಬೇಕು.
ಹ್ಮ್.
ಉದಾಹರಣೆಗೆ ನಾನು ಹೇಳ್ತೇನೆ, ನನ್ನ ಒಂದು ಫ್ರೆಂಡ್ ತುಂಬ ಕ್ಲೋಸ್, ಅವ್ರು ಯಾವಾಗಲೂ ಅವರ ವಿಷಯದಲ್ಲಿ ಏನೇ ಆದರೂ ಕರೆ ಮಾಡಿ ನನಗೆ ಹೇಳ್ತಾರೆ, ಎಲಿಜಾ ಈ ರೀತಿಯಲ್ಲಿ ಆಯಿತು, ಅವರು ತುಂಬ ಬೇಜಾರಲ್ಲಿದ್ದಾರೆ ನನ್ನ ವಿಷಯದಲ್ಲಿ, ನಾನು ಏನು ಮಾಡಬೇಕು? ನಾ ಕೇಳಿದೆ, ಯಾವಾಗಿಂದ ನಿನ್ನ ಹತ್ರ ಮಾತಾಡೋದಿಲ್ಲ ಅಂದರೆ ಮಾತಾಡೋದಿಲ್ಲ ಅಂತ ಹೇಳಿ ಅಲ್ಲ, ಏನೋ ಒಂದು ರೀತಿ ಅಸಮಾಧಾನ, ಏನೋ ಒಂದು ರೀತಿ ಗಲಿಬಿಲಿಗಳು. ಅವಳಿಗೆ ಏನೇ ಒಂದು ಚೂರಾದರೂ ಫೋನ್ ಮಾಡಿ ಹೇಳ್ತಾಳೆ, ಈ ರೀತಿಯಲ್ಲಿ ಅವ್ರು ನನ್ನ ಜೊತೆಲಿ ಕರೆಕ್ಟಾಗಿ ಮಾತಾಡ್ತಾ ಇಲ್ಲ. ನಾನಾಗ ಕೇಳ್ತೇನೆ, ಇವತ್ತೇನಾದರೂ ಅವರ ಮನಸ್ಸು ನೋಯಿಸ್ತಾ? ಇಲ್ಲ. ಬಟ್ ಅವ್ರು ನನ್ನ ವಿಷಯದಲ್ಲಿ ಬಂದಾಗ ಅವರ ಮುಖ ಒಂಚೂರು ಭಾವನೆಗಳು ಚೇಂಜ್, ನಮಗೆ ಸಹಜವಾಗಿ ಗೊತ್ತಾಗ್ತದೆ. ಈಗ ನೋಡಿ, ನಮ್ಮನ್ನು ತುಂಬ ಪ್ರೀತಿಸುವಂಥ ಗಂಡ ಅವರ ಮುಖದಲ್ಲಿ ಒಂಚೂರು ಏನಾದರೂ ಬದಲಾವಣೆ ಆದರೆ ನೀವು ಕಣ್ಣಲ್ಲಿ ಕಣ್ಣಿಟ್ಟು ಅವರು ನೋಡಬೇಕಾದ್ರೆ ಗೊತ್ತಾಗ್ತದೆ ಏನೋ ಒಂದು ನೋವು ಅವರಲ್ಲಿ ಇದೆ ಅಂತೇಳಿ.
ಹೌದು. ಬದಲಾವಣೆಗಳಾದರೆ ಗೊತ್ತಾಗ್ತದೆ. ಹೌದೌದು.
ಕೂಡಲೇ ನಾವು ಅವ್ರ ಹತ್ರ ಕೇಳಬೇಕು, ಏನಾಯಿತು, ನನ್ನ ವಿಷಯದಲ್ಲಿ ನಿಮಗೇನಾದರೂ ಬೇಸರ ಆಗಿದೆಯಾ, ನನ್ನನ್ನು ಕ್ಷಮಿಸಿ.
ಹ್ಮ್. ಕ್ಷಮಿಸಿ.
ಕ್ಷಮಿಸಿ ಅಂತ ಕೇಳೋದ್ರಲ್ಲಿ ಏನು ದೊಡ್ಡದಿಲ್ಲ. ನಾವು ಅಲ್ಲಿ ಅವಕಾಶ ಸೈತಾನನಿಗೆ ಕೊಟ್ಟರೆ ಅವನಲ್ಲಿ ಒಳಗಡೆ ಬರ್ತಾನೆ.
ಹ್ಮ್. ಬರ್ತಾನೆ.
ಚಿಕ್ಕ ಕಾರ್ಯ ಏನೂ ಇಲ್ಲ. ಅವರು ಚಹಾ ತಗೊಂಡು ಬಾ ಬೆಳಿಗ್ಗೆ ಅಂತ ಹೇಳಿದರು, ನನಗೆ ನೆನಪಿಲ್ಲ. ನನ್ನ ಅತ್ತೆ ನನ್ನನ್ನು ಕರೆದ್ರು, ಅದಕ್ಕೆ ಅವರಿಗೆ ಕೊಡುವಂಥ ಚಹಾನು ನಾನು ಅಲ್ಲೇ ಬಿಟ್ಟೆ. ನಮ್ಮ ಅತ್ತೆ ಹತ್ರ ಹೋಗ್ಬಿಟ್ಟು ಏನು ಅಂತೇಳಿ ಕೇಳ್ಕೊಂಡು ಬರೋಷ್ಟರಲ್ಲಿ ತುಂಬ ಹೊತ್ತಾಯಿತು, ಅವ್ರಿಗೆ ಟೈಮ್ ಆಗಿ ಅವರು ಹೋದರು, ಅವರು ಕೆಲಸಕ್ಕೆ ಹೋದರು.
ಹ್ಮ್.
ಅವತ್ತು ಅವರು ನನ್ನ ಹತ್ರ ಹೇಳಲೂ ಇಲ್ಲ, ಹೋಗ್ತೇನೆ ಅಂತ ಹೇಳಲಿಲ್ಲ. ಆಗ ನಾ ಕೇಳಿದೆ, ಅವರು ನಿನಗೆ ಪ್ರೀತಿಯಿಂದ ಕರೆದ್ರು, ಕೇಳಿದ್ರು ಚಹಾ ತಗೊಂಡು ಬಾ, ಅದು ದೊಡ್ಡ ವಿಷಯ ಅಲ್ಲ, ಬಟ್ ಅವರು ತುಂಬ ಅವರನ್ನು ಪ್ರೀತಿಸೋದ್ರಿಂದ ಏನಾಯ್ತು ಹೇಳಿ,
ನೋವಾಯಿತು.
ನೋವಾಯಿತು. ನನಗೆ ಚಹಾ ತಗೊಂಡು ಅವರು ಒಂದು ಹೇಳ್ಬೋದಿತ್ತು ಅತ್ತೆಗೆ, ಒಂದೇ ನಿಮಿಷ ಅಮ್ಮ ಬರ್ತೇನೆ, ಇವರು ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ಅವರನ್ನು ಕಳಿಸಿ ಅವರಿಗೆ ಚಹಾ ಕೊಟ್ಟು ನಾನು ಬರ್ತೇನೆ ಅಂತ ಅದು ಹೇಳ್ಬೋದಿತ್ತು.
ಹ್ಮ್.
ಇಲ್ಲದಿದ್ದರೆ ಇವರ ಪಾತ್ರ ಏನು ಹೇಳಿ, ಗಂಡನಿಗೆ ಒಂದು ಚೂರು ಹೇಳ್ಬೋದಿತ್ತು, ಒಂದು ನಿಮಿಷ ಬರ್ತೇನೆ, ಅಮ್ಮ ಕರೀತಾ ಇದ್ದಾರೆ, ಏನು ಕೇಳ್ಕೊಂಡು ಬರ್ತೇನೆ. ಇದೆರಡು ಸಹ ಮಾಡಲಿಲ್ಲ. ಇವರೇನು ಮಾಡಿದರು, ಸೀದಾ ಇಲ್ಲಿ ಹೋದರು. ಅದು ಅವರಿಗೆ ತುಂಬ ನೋವಾಯಿತು. ಮತ್ತು ಸಂಜೆ ಬಂದಾಗಲೂ ಸಹ ಅವ್ರು ಮಾತಾಡಲಿಲ್ಲ. ಕೂಡಲೇ ನನಗೆ ಫೋನ್ ಮಾಡಿದರು, ಏನು ಮಾಡಬೇಕು? ನಾನು ಹೇಳಿದೆ, ಹೋಗಿ ಕೇಳು, ಯಾಕೆ ನೀನು ಹೀಗೆ ಮಾಡ್ತಾಯಿದ್ದೀರಾ ಅಂಥೇಳಿ. ಆಗ ಅವ್ರು ಹೇಳಿದಂತೆ, ನಾನು ಏನೋ ಇವತ್ತೊಂದು ಸರ್ಪ್ರೈಸ್ ಆಗಿ ನಿನ್ನನ್ನು ಎಲ್ಲೋ ಕರ್ಕೊಂಡು ಹೋಗಬೇಕಿತ್ತು, ನಾನು ಏನೋ ನಿನಗೆ ಏನೋ ಒಂದು ಸಂತೋಷ ಪಡಿಸಬೇಕು ಅಂತ ಹೇಳಿ ಇದ್ದೆ, ಬಟ್ ಈ ಬೆಳಿಗ್ಗೆ ಬರಲಿಲ್ಲ, ಮೂಡ್ ಆಫ್ ಆಯಿತು. ಮೂಡ್ ಆಫ್ ಆದಮೇಲೆ ಏನಾಯಿತು, ಹೀಗೆಲ್ಲ ಆಯಿತು. ಆಗ ಇವರು ಸಾರಿ ಕೇಳಿದರು. ಸಾರಿ ಕೇಳಿದ ಮೇಲೆ 9, 9:30 ನಂತರ ಅವರು ಹೊರಗಡೆ ಹೋದರು. ನೋಡಿ, ನಮಗೆ ತಪ್ಪಲ್ಲಿ ಆಗಿದೆ ಅಂತೇಳಿ ಗೊತ್ತಾದ ಮೇಲೆ ನಾವಲ್ಲಿ ತಿದ್ಕೊಳ್ಬೇಕು.
ಹೌದು,
ಅವರ ಹತ್ರ ಆಗಲೇ ಸಾರಿ ಕೇಳಿದೆ, ಇಲ್ಲ ನನ್ನನ್ನು ಕ್ಷಮಿಸಿ, ಈ ರೀತಿಯಲ್ಲಿ ಬೆಳಿಗ್ಗೆ ಹೀಗೆ ಆಯ್ತು ಅಷ್ಟೇ, ಅದು ದೊಡ್ಡ ವಿಷಯ ಇದೆಯಾ?
ಏನಿಲ್ಲ, ಸಣ್ಣ ಒಂದು ವಿಷಯ, ಹ್ಞೂ
ಚಿಕ್ಕ ವಿಷಯ. ಲಾಸ್ಟ್ ಟೈಮ್ ಸಹ ನಾನು ಒಂದು ವಿಷಯದಲ್ಲಿ ನಾನು ಹೇಳಿದೆ, ಚಿಕ್ಕ ವಿಷಯ ಅದು ಡೈವರ್ಸ್ವರೆಗೆ ಹೋಯಿತು.
ಹ್ಞೂ ಹೌದು,
ಹಾಗೆ ನಮ್ಮ ಜೀವನದಲ್ಲಿ ಸಹ ಪತಿಗೆ ಕೊಡುವಂತಹ ಮಾನವನ್ನು ನಾವು ಕೊಡಲೇಬೇಕು.
ಕೊಡಲೇಬೇಕು. ಹೌದು
ಪತಿಗೆ ಸಲ್ಲಬೇಕಾದಂಥ ಗೌರವವನ್ನು ನಾವಲ್ಲಿ ಮಾಡಲೇಬೇಕು.
ಹೌದು ಹೌದು.
ಹಾಗೆ ಮಾಡದೆ ಹೋದರೆ ಅವರು ನಮ್ಮ ಮೇಲೆ ಇದ್ದಂಥ ಭರವಸೆಯನ್ನು ಅವರು ನಾವೇ ನಾವೇ ಕಳ್ಕೊಳ್ತೇವೆ ಅಲ್ವಾ?
ಹ್ಞೂ ಕಳ್ಕೊಳ್ಳ ಖಂಡಿತ. ಹೌದು.
ಒಂದು ಸ್ಟೆಪ್ ನಾವು ಕೆಳಗಡೆ ಇಳ್ದಿರ್ತೇವೆ, ಮತ್ತು ಇನ್ನೊಮ್ಮೆ ನಾವು ಮಾತು ಕೇಳದಿದ್ದರೆ ಇನ್ನೊಂದು ಸ್ಟೆಪ್ ಕೆಳಗಡೆ ಹೋಗ್ತೇವೆ.
ಹ್ಞೂ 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 ಹೌದು,
ಆಗ ಅವ್ರಿಗೇನಾಗ್ತದೆ ಹೇಳಿ? ನಮ್ಮ ವಿಷಯದಲ್ಲಿ ಬೇಜಾರಾಗ್ತದೆ, ನೋವಾಗ್ತದೆ.
ಬೇಸರ ಆಗ್ತದೆ, ನೋವಾಗ್ತದೆ.
ಆಗ ನಾವಾದರೂ ಸ್ತ್ರೀಯರಾದರೂ ಯಾರಾದರೂ ಸಿಕ್ಕಿದ ಕೂಡಲೇ ಏನು ಮಾಡ್ತೇವೆ?
ಬೇಗ ಮಾತಾಡಿ.
ನಾವು ಮಾತಾಡ್ತೇವೆ, ನಮ್ಮ ನೋವು ಏನಿದ್ರು ಸಹ ತೆಗೆದು ಹಾಕ್ತೇವೆ, ಏನೇ ದುಃಖ ಇದ್ರೂ ನಾವು ತೆಗೆದು ಬಿಸಾಡ್ತೇವೆ.
ಹ್ಞೂ
ಆದರೆ ಪುರುಷರಾಗೆ ಅಲ್ಲ.
ಇಲ್ಲ,
ಕೆಲವೊಂದು ಪುರುಷರು ಸ್ವಾಭಿಮಾನಿಗಳಾಗಿರ್ತಾರೆ, ಅವರ ನೋವನ್ನು ಅವರು ಯಾರ ಹತ್ರ ಸಹ ಹೇಳ್ಕೊಳ್ಳೋದಿಲ್ಲ.
ಒಳಗಡೆ. ಹ್ಞೂ ಖಂಡಿತ.
ಆಗ ಅವ್ರು ಯೋಚನೆ ಮಾಡ್ತಾರೆ, ಅಯ್ಯೋ ನಾನೇನಾದರೂ ಈಗ ನನ್ನ ಹೆಂಡತಿ ವಿಷಯದಲ್ಲಿ ಹೇಳಿದರೆ ಅವಳಿಗೆ ಹೇಗೆ ಮರ್ಯಾದೆ ಸಿಗ್ತದ ಅಂದರೆ ಅವರು ನಾವು ಒಂದೇ ಆ್ಯಂಗಲಲ್ಲಿ ನೋಡ್ತೇವೆ.
ಹೌದೌದು.
ಆದರೆ ಪುರುಷರಾಗೆ ಅಲ್ಲ, ಎಲ್ಲ ರೀತಿಯಲ್ಲಿ ಯೋಚನೆ ಮಾಡ್ತಾರೆ.
ಹ್ಞೂ ಮಾಡ್ತಾರೆ.
ಆಗಿದ್ದ ಮೇಲೆ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಪುರುಷರಿಗೆ ಸಲ್ಲತಕ್ಕಂತಹ ಗೌರವವನ್ನು ಸ್ತ್ರೀಯಾದವಳು ಕೊಡಬೇಕು. ಪ್ರಿಯರೇ, ಇಲ್ಲಿಯವರೆಗೂ ಈ aasare TVಯನ್ನು ಅಂದರೆ ಈ ಜ್ಞಾನವಂತ ಮಹಿಳೆ ಎಂಬ ಕಾರ್ಯಕ್ರಮವನ್ನು ನಿರೀಕ್ಷಿಸುತ್ತಾ ಬಂದಿರುತ್ತೀರಿ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಸಹ ನಾನು ವಂದನೆಯನ್ನು ಸಲ್ಲಿಸುತ್ತೇನೆ, ಧನ್ಯವಾದಗಳನ್ನು ಹೇಳುತ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಇದೇ ಜ್ಞಾನವಂತ ಮಹಿಳೆ ಕಾರ್ಯಕ್ರಮವು ಮುಂದುವರೆದು ಬರಲಿಕ್ಕಿದೆ. ಅಲ್ಲಿಯವರೆಗೂ ಈ aasare TVಯನ್ನು ವೀಕ್ಷಿಸ್ತಾ ಇರಿ. ಧನ್ಯವಾದಗಳು.